ವರ್ಣಮಾಲೆ ವರ್ಣಮಾಲೆಯಲ್ಲಿ ಮೂರು ವಿಧ ಸ್ವರಗಳು ವ್ಯಂಜನಗಳು ಯೋಗವಾಹಗಳು.
ಸ್ವರಗಳು ಎಂದರೇನು?
ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಸ್ವರಾಕ್ಷರಗಳು ಎನ್ನುವರು.
ಯಾವುವು?
ಆ ಇಂದ ಔ ವರೆಗೂ.
ವ್ಯಂಜನಗಳು ಎಂದರೆ ಎಂದರೇನು?
ವ್ಯಂಜನಾಕ್ಷ ವ್ಯಂಜನಗಳು ಎಂದರೆ ಸ- ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ವ್ಯಂಜನಾಕ್ಷರಗಳು ಎನ್ನುವರು.
ಅವು
ಕ ಇಂದ ಳವರೆಗೂ.
ಸಂಧ್ಯಕ್ಷರಗಳು ಯಾವುವು?
ಐ ಔ. ಯೋಗವಾಹಗಳು ಯಾವುವು?
ಅಂ ಅಹ ಅಂ ವಿಸ್ ಅನುಸ್ವಾರ ಅಹ ವಿಸರ್ಗ. ಸ್ವರಗಳಲ್ಲಿ ಎಷ್ಟು ವಿಧ?
ಸ್ವರಗಳಲ್ಲಿ ಎರಡು ವಿಧ.
ಯಾವುವು?
ಹ್ರಸ್ವ ಸ್ವರ, ದೀರ್ಘ ಸ್ವರ.
ವ್ಯಂಜನಗಳಲ್ಲಿ ಎಷ್ಟು ವಿಧ?
ವ್ಯಂಜನಗಳಲ್ಲಿ ಎರಡು ವಿಧ.
ಯಾವುವು?
ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ.
ವರ್ಗೀಯ ವ್ಯಂಜನಗಳು ಯಾವುವು?
ವರ್ಗೀಯ ವ್ಯಂಜನ ಕ ಇಂದ ಮವರೆಗೂ ಒಟ್ಟು ಇಪ್ಪತ್ತೈದು ಅಕ್ಷರಗಳಿವೆ.
ಅವರ್ಗೀಯ ವ್ಯಂಜನಗಳು ಯಾವುವು?
ಯ ಇಂದ ಳವರೆಗೂ ಅವರ್ಗೀಯ ವ್ಯಂಜನ.
ಅನುನಾಸಿಕಗಳು ಯಾವುವು?
ನ್ಯ, ಇನ್ಯ, ಣ, ನ, ಮ ಒಟ್ಟು ಐದು.
ಹ್ರಸ್ವ ಸ್ವರ ಎಂದರೇನು?
ಹ್ರಸ್ವ ಸ್ವರ ಎಂದರೆ ಒಂದು ಮಾತ್ರಾಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರವನ್ನು ಹ್ರಸ್ವ ಸ್ವರ ಎನ್ನುವರು.
ಅವು ಯಾವುವು?
ಅ ಇ ಉ ಋ ಎ ಓ.
ದೀರ್ಘ ಸ್ವರ ಎಂದರೇನು?
ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ದೀರ್ಘ ಸ್ವರ ಎನ್ನುವರು.
ಅವು ಯಾವುವು?
ಆ ಇ ಉ ಎ ಓ ಔ.
ಅಲ್ಪ ಪ್ರಾಣಾಕ್ಷರಗಳೆಂದರೇನು?
ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಅಲ್ಪಪ್ರಾಣಾಕ್ಷರಗಳು ಎನ್ನುವರು.
ಅವು ಯಾವುವು?
ಕ ಗ ಛ ಝ ಠ ಢ ತ ಧ ಪ ಭ.
ಮಹಾಪ್ರಾಣಾಕ್ಷರಗಳೆಂದರೇನು?
ಮಹಾಪ್ರಾಣಾಕ್ಷರಗಳು ಎಂದರೆ ಹೆಚ್ಚು ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಮಹಾಪ್ರಾಣಾಕ್ಷರಗಳು ಎಂದ ಎನ್ನುವರು.
ಅವು ಯಾವುವು?
ಖ ಘ ಛ ಝ ಠ ಢ ಥ ಧ ಪ ಭ.
ದವಡೆ ಸಹಾಯದಿಂದ ಉಚ್ಚರಿಸ್ ಉಚ್ಚರಿಸುವ ಅಕ್ಷರಗಳು ಯಾವುವು?
ತಾಲವ್ಯ ಚ ಛ ಜ ಝ ಇನ್ಯ.
ತುಟಿಯ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಾವುವು?
ಓಷ್ಟ್ಯ ಪ ಫ ಭ ಭ ಮ.
ನಾಲಿಗೆ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಾವುವು?
ನಾಲಿಗೆ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳು ಳು ಮೂರ್ಧನ್ಯ ಕ ಟ ಟ ಡ ಢ ನ.
ಕಂಠದಿ ಕಂಠದಿಂದ ಉತ್ಪತ್ತಿಯಾಗುವ ಅಕ್ಷರಗಳಾವುವು?
ಥ
ಕಂಠ ಕಂಠ್ಯ.
ಕಂಠ್ಯ ಖ ಖ ಗ ಘ ಞ.
ದಂತದ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಾವುವು?
ದಂತ್ಯ ತ ಥ ದ ಧ ನ.